ಇದು ಕರೋಕೆ ಪ್ರೋಗ್ರಾಮ್ ಅಲ್ಲ, ಒಂದು ಟಿವಿ ಅನ್ಬಾಕ್ಸಿಂಗು. ಅನಿಸುತ್ತಿದೆ ಯಾಕೋ ಇಂದು ನೀನೇ ನನ್ನವಳೆಂದು ಮಾಯದ ಲೋಕದಿಂದ. ಕೂಕನ ಅಥವಾ ಕೋಕನ ಗೊತ್ತಿಲ್ಲ ನಂಗೆ. ಸೊ ಗೂಗಲ್ ಟಿವಿ ಈ ಒಂದು forty three inch four K L E T V ಕಳಿಸಿದರೆ ಇದರ ಒಂದು ಅನ್ಬಾಕ್ಸಿಂಗ್ ನಾವು ಸ್ಟಾರ್ಟ್ ಮಾಡ್ದ ಬನ್ನಿ. ಮೊದಲನೇದಾಗಿ ಒಂದು ಬಾಕ್ಸ್ ಓಪನ್ ಮಾಡಬೇಕಾದ್ರೆ ಒಂದು ಮೇಲ್ಗಡೆ ಎಕ್ಸ್ಟ್ರಾ ಬಾಕ್ಸ್ ಇತ್ತು, ಏನು ಅಂತ ಆಮೇಲೆ ನೋಡೋಣ ಅಂತ ಸೈಡ್ಗಿಟ್ಟ. ಅದಾದ್ಮೇಲೆ ಒಳಗಡೆ ಕೈ ಹಾಕಿದ್ರೆ ನಿಮಗೆ ರಿಮೋಟ್ ಆಗಿರ್ಬೋದು ಅಥವಾ ಕೆಲವೊಂದು ಕೇಬಲ್ ಆಗಿರ್ಬೋದು, A V audio video cable ಆಗಿರ್ಬೋದು, ಪವರ್ ಕೇಬಲ್ ಆಗಿರ್ಬೋದು, ಪವರ್ ಕಾರ್ಡ್ ಅಂತ ಕರೀತಾರೆ. ಜೊತೆಗೆ ಬ್ಯಾಟ್ರಿನ ಕೂಡ ಕೊಟ್ಟಿದ್ರು, ಒಂದು ಒಳ್ಳೆ ವಿಚಾರ. ಜೊತೆಗೆ ಸ್ಟ್ಯಾಂಡ್ಸ್ ಕೂಡ ಇದೆ. ಆಮೇಲೆ ಓಪನ್ ಮಾಡಿದ್ರೆ ಒಂದು ಕ್ರೇಜಿ ಬಿಗ್ ಫಾರ್ಟಿ ತ್ರೀ ಇಂಚಸ್ನ ಒಂದು ಟಿವಿ ನಿಮಗೆ ಕಾಣುತ್ತೆ, Coocaa TV. Complete setup ಮಾಡ್ಬಿಟ್ಟು ಈ ಒಂದು ಫುಲ್ಲಿ ಲೋಡೆಡ್ ಟಿವಿನಲ್ಲಿ ಏನೇನಿದೆ ಅಂತ ತಿಳ್ಕೊಳ್ಳೋಣ. ಕೂಕಾ ಬ್ರ್ಯಾಂಡ್ನ ಒಂದು ಗೂಗಲ್ ಟಿವಿ ಇಲ್ಲಿ ನಿಮ್ಗೆ ಸಿಗ್ತಾ ಇದೆ. ಇದರ ಸ್ಪೆಷಾಲಿಟಿ ಏನಪ್ಪಾ ಅಂತ ನಿಮ್ಗೆ ಆಮೇಲೆ ಹೇಳ್ತೀನಿ. ಬಟ್ ಮೊದಲನೇದಾಗಿ ಇದರ ಒಂದು ಡಿಸ್ಪ್ಲೇ ಬಗ್ಗೆ ಮಾತಾಡೋದಾದ್ರೆ, ಇದರ ಒಂದು ಡಿಸ್ಪ್ಲೇ ಬಗ್ಗೆ ಮಾತಾಡಿದ್ರೆ ನಿಮಗೆ ಒಂದು four K quality L E D display ನಿಮಗೆ ಇದ್ರ ಸಿಗುತ್ತೆ. ಒಂದು L E D back light ಜೊತೆಗೆ ಒಂದು I P S panel ನಿಮಗೆ ಒಂದು ಗ್ರೇಟ್ ಕಲರ್ಸ್ನ ಒಂದು ಗ್ರೇಟ್ ಸೌಂಡ್ ಕ್ವಾಲಿಟಿನ ಕೂಡ ಕೊಡುತ್ತೆ. ಏನಕ್ಕಪ್ಪ ಅಂತಂದ್ರೆ ಇದರಲ್ಲಿ Dolby Vision, H D R ten plus ಮತ್ತೆ ಡಾಲ್ಬಿ ಅಟ್ಮೋಸ್ ಮೂರು ಕೂಡ ಇದೆ. ಡಾಲ್ಬಿ ವಿಷನ್ ನಿಮಗೆ ಒಂದು ಸಿನಿಮ್ಯಾಟಿಕ್ ಒಂದು ಎಕ್ಸ್ಪೀರಿಯನ್ಸ್ನ ಕೊಡ್ತಕ್ಕಂಥದ್ದು, ಒಂದು ವಿಜುವಲ್ಸ್ ವಿಜುವಲ್ಲಿ. ಇನ್ನು ಅಟ್ಮೋಸ್ ಬಂದ್ಬಿಟ್ಟು ನಿಮಗೆ ಸರೌಂಡಿಂಗ್ ಸೌಂಡ್ ಅಥವಾ ಒಂದು ಔಟ್ ಸ್ಪೀಕರ್, ಅದರಲ್ಲಿ ಥರ್ಟಿ ವ್ಯಾಟ್ನ ಒಂದು ಕ್ರೇಜಿ ಸೌಂಡ್ ಕ್ವಾಲಿಟಿ ಇರ್ತಕ್ಕಂಥ ಒಂದು ಸ್ಪೀಕರ್ನ ಸಪೋರ್ಟ್ ನಿಮಗೆ ಸಿಗ್ತಾ ಇದೆ. ಅದನ್ನು ಬಿಟ್ಟರೆ ನಿಮಗೆ ಇದಕ್ಕೆ ಚಮೆಲಿಯನ್ ಎಕ್ಸ್ಟ್ರೀಮ್ ಅಂತ ಒಂದು ಎ ಐ ಒಂದು ಇಂಜಿನ್ನ ಕೊಟ್ಟಿದ್ದಾರೆ, ಒಂದು ಕಲರ್ಸ್ನ ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಲಿಕ್ಕೆ ಅಥವಾ ಓವರಾಲ್ ಆಗಿ ನಿಮ್ಮ ಒಂದು ಮೀಡಿಯಾ ಎಕ್ಸ್ಪೀರಿಯನ್ಸ್ನ ಬೆಟರ್ ಮಾಡಲಿಕ್ಕೆ ಒಂದು ಬೆಟರ್ ಆಗಿರ್ತಕ್ಕಂಥ ಒಂದು ಕಲರ್ ಇಂಜಿನ್ನ ಕೊಟ್ಟಿದ್ದಾರೆ. ಇದನ್ನ ಬೇಸಿಕಲಿ ಅದು ಸಾಫ್ಟ್ವೇರ್ ಥ್ರೂ ಅದನ್ನ ಆಪ್ಟಿಮೈಸ್ ಮಾಡುತ್ತೆ. ಆ್ಯಂಡ್ ಆಲ್ಸೋ ಇದು ಗೂಗಲ್ ಪವರ್ಡ್ ಆಗಿರೋದ್ರಿಂದ, ಗೂಗಲ್ ಟಿ ವಿ ಆಗಿರೋದ್ರಿಂದ ನಿಮಗೆ ಆಂಡ್ರಾಯ್ಡ್ ಅಪ್ಲಿಕೇಶನ್ಸ್ ಕೂಡ ನೀವು ಡೌನ್ಲೋಡ್ ಮಾಡಿ ಎಕ್ಸ್ಪೀರಿಯನ್ಸ್ನ ಎಂಜಾಯ್ನ ಮಾಡ್ಬೋದು. ಇನ್ನು ಬ್ಯಾಕ್ ಸೈಡ್ ಪೋರ್ಟ್ಸ್ಗಳ ಬಗ್ಗೆ ನಿಮಗೆ ಹೇಳಬೇಕಂತಂದ್ರೆ, ಸೊ ಈ ಒಂದು ಟಿವಿಯಲ್ಲಿ ನಿಮಗೆ ಆಡಿಯೋ ವಿಡಿಯೋ ಪೋರ್ಟ್ಸ್ ಮತ್ತೆ ಡಿಜಿಟಲ್ ಆಡಿಯೋ ಪೋರ್ಟ್ ಕೂಡ ಇದೆ, ಮತ್ತೆ ಆಂಟಿನಾ ಪೋರ್ಟ್ ಕೂಡ ನಿಮಗೆ ಸಿಗುತ್ತೆ. ಮತ್ತೆ ಟೋಟಲ್ ಆಗಿ U S B two point zero ಒಂದು ಎರಡು ಪೋರ್ಟ್ಗಳು ನಿಮಗೆ ಸಿಗುತ್ತೆ, ಎಕ್ಸ್ಟರ್ನಲ್ ಪೆನ್ ಡ್ರೈವ್ ಮತ್ತೆ ಡೋಂಗಲ್ಸ್ಗಳನ್ನ ಯೂಸ್ ಮಾಡಲಿಕ್ಕೆ. ಮತ್ತೆ ಎಚ್ ಡಿ ಎಮ್ ಐನ ಟು ಟೂ ಪಾಯಿಂಟ್ ಜೀರೋ ವರ್ಷನ ಮೂರು ಪೋರ್ಟ್ಗಳು ಸಿಗುತ್ತೆ ನಿಮಗೆ ಅಡಿಷನಲ್ ಡಿವೈಸ್ನ ಕನೆಕ್ಟ್ ಮಾಡಲಿಕ್ಕೆ. ಮತ್ತೆ ಇದರಲ್ಲಿ ಲ್ಯಾನ್ ಪೋರ್ಟ್ ಕೂಡ ಇದೆ.
ಅದನ್ನು ಬಿಟ್ಟರೆ ಒಂದು ಸ್ಪೆಷಲ್ ಏನಪ್ಪ ಅಂತಂದರೆ ಈ ಒಂದು ರಿಮೋಟ್ನ ನೀವು ಫೈಂಡ್ ಔಟ್ ಕೂಡ ಮಾಡ್ಬೋದು. ಹೆಂಗಪ್ಪ ಅಂತಂದರೆ ಜಸ್ಟ್ ನೀವು ಹೋಮ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಕೆಲವೊಂದು ಆಪ್ಷನ್ ಬರುತ್ತೆ. ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ one second find my remote ಅಂತ ನೀವು ಕಾಣ್ತಾ ಇರ್ಬೋದು ಇಲ್ಲಿ. ಸೊ ಅದನ್ನು
ಸರ್ಚ್ ಮಾಡ್ತಾ ಇದೆ. ಕಳೆದೋದ ರಿಮೋಟ್ನ ಕೂಡ ನೀವು ಇಲ್ಲಿ ಹುಡುಕ್ಬೋದು. ಸೊ ಫೈಂಡ್ my remote ಅಂತ. So this is I think ನಾನು ತುಂಬಾ ರೇರ್ ಟಿವಿಸ್ಗಳು ನೋಡೋದು. ಇದಷ್ಟೇ ಅಲ್ಲದೆ ನಿಮಗೆ ಒನ್ ಮೋರ್ ಫೀಚರ್ ಏನಪ್ಪ ಅಂತಂದ್ರೆ ಈ ಒಂದು ಕರೋಕೆ ಮೈಕ್ನ ನೀವು ಕನೆಕ್ಟ್ ಕೂಡ ಮಾಡ್ಬೋದು. ಸೊ ಹೋಪ್ಫುಲಿ ಇದು ಬಾಕ್ಸಲ್ಲೇ ಬರುತ್ತಾ ಇಲ್ಲ ನನಗೆ ಗೊತ್ತಿಲ್ಲ, ಬಟ್ ನನಗೆ ಇದನ್ನು ಕಳಿಸಿದ್ದಾರೆ. ಸೊ ಈ ಒಂದು ಟಿವಿಲಿ ನಿಮಗೆ ಕರೋಕೆ ಸಪೋರ್ಟ್ ಕೂಡ ಮಾಡುತ್ತೆ. ಸೊ ಜಸ್ಟ್ ಲಾಂಗ್ ಪ್ರೆಸ್ ಮಾಡಿ, ಹಲೋ, ಈಗ ಹಾಡನ್ನ ಕೂಡ ಆಡ್ಬೋದು ಈ ಒಂದು ಟಿವಿಯಲ್ಲಿ. ಆಕಾಶ ದೀಪವು ನೀನು. ಒಂದ್ ಸೆಕೆಂಡ್, ಇವಾಗ ಕರೋಕೆ ಮಾಡೋದಕ್ಕೆ ನಮಗೆ ಕರೋಕೆ ಸಾಂಗ್ ಬೇಕಲ್ಲ, ಹ್ಯಾಂಡ್ಸ್ ಫ್ರೀ ಒಂದು ಗೂಗಲ್ ಅಸಿಸ್ಟೆಂಟ್ನ ಕೂಡ ಆಕ್ಸೆಸ್ ಕೂಡ ನಿಮ್ಗೆ ಸಿಗ್ತದೆ. Karaoke Kannada songs. ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನ ಆಸೆಗೆಲ್ಲಿ ಕೊನೆ ಇದೆ. ಓಕೆ, ಸೊ ಈ ತರ ಫನ್ ಕೂಡ ನೀವು ಮಾಡ್ಬೋದು ಈ ಒಂದು ಟಿವಿನಲ್ಲಿ. Mic checking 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 checking, ಒಳ್ಳೆ ಮಜಾ ಇದೆ ಆಕ್ಚುಲಿ. ಸೊ I think ಇದೊಂದು ಅಡಿಷನಲ್ ಆಗಿ ಒಂದು ಸೂಪರ್ ಫೀಚರ್ ಅಂತ ಅನ್ಕೊಂತೀನಿ. ಏನಕ್ಕಪ್ಪ ಅಂತಂದ್ರೆ ಬಹಳಷ್ಟು ಜನ ಈ ಒಂದು ಫೋರ್ ಕೆ ಟಿವಿಸ್ಗಳನ್ನ ತಗೊಂಡ್ರೆ ಏನು ಮಾಡ್ತಾರೆ ಅಂದ್ರೆ ಹಾಗೆ ಒಂದು ಇರ್ಲಿ ಮನೇಲಿ ಒಂದು ಟಿವಿ ಅನ್ನೋದಕ್ಕೋಸ್ಕರ ತಗೊಂಡ್ಬಿಡ್ತಾರೆ. ಸೊ ತುಂಬಾ ರೇರ್ ಯೂಸ್ ಮಾಡೋದು, ಮಕ್ಕಳಿದ್ರೆ ಮಾತ್ರ ಯೂಸ್ ಮಾಡ್ತಿರ್ತಾರೆ. ಸೊ ಇನ್ ಕೇಸ್ ನೀವು ವೀಕೆಂಡಲ್ಲಿ ಅಥವಾ ನೀವು ಸ್ಪೆಷಲ್ ಒಕೇಶನ್ಸ್ಗಳನ್ನ ಸೊ ನಿಮ್ಮ ಒಂದು ಫ್ಯಾಮಿಲಿ ಜೊತೆಗೆ ಫ್ರೆಂಡ್ ಜೊತೆಗೆ ಎಂಜಾಯ್ ಮಾಡ್ಬೇಕಂತಂದು I think this is a super feature ಅಂತ ನನಗೆ ಅನ್ಸುತ್ತೆ. ಒಂದು ಕರೋಕೆ ಒಂದು ಮೈಕ್ನ ಜೊತೆಗೆ ಕೊಟ್ಟಿರೋದು ಅದು ಸಪೋರ್ಟ್ ಕೂಡ ಮಾಡುತ್ತೆ. That's the coolest thing. So my karaoke mic support ಮಾಡ್ತಕ್ಕಂಥ ಏಕೈಕ ಟಿವಿ ನನಗನ್ಸೋ ಪ್ರಕಾರ. ನಿಮ್ಗೆ ಯಾರಾದ್ರು ಬೇರೆ ಟಿವಿಲಿದ್ರೆ ಸೊ I think ನಾನು ನೋಡಿದೆ ಕರೋಕೆ ಟಿವಿ ಸಪ್ ಸೆಟಪ್ ಮಾಡೋದನ್ನ ಚೆಕ್ ಮಾಡ್ಬೇಕಂದ್ರೆ ಅಡಿಷನಲ್ ಆಗಿ ಡಿವೈಸ್ ತರಬೇಕು ನೀವು. ಸೊ ಈ ಒಂದು ಮೈಕು ಈ ಒಂದು ಟಿವಿ ಜೊತೆಗೆ ಒಂದು ಗ್ರೇಟ್ ಕಾಂಬೋ. ಸೊ ಒಂದು ಕಂಪ್ಲೀಟ್ಲಿ ಒಂದು ಫುಲ್ ಪ್ಯಾಕೇಜ್ನ ಇಪ್ಪತ್ನಾಲ್ಕು ಸಾವಿರ ಕೊಡ್ತಾ ಇದ್ದಾರೆ. So that's great. And ಈ ಒಂದು ಟಿ ವಿ ಬಂದ್ಬಿಟ್ಟು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಕೂಡ ಆಗಿದೆ ಅಂತ ಹೇಳ್ತಾರೆ. So maybe with the quality ಆಗಿರ್ಬೋದು, ವಿತ್ the service ಆಗಿರ್ಬೋದು, ಗಿನ್ನಿಸ್ ವರ್ಲ್ಡ್ನ ತಗೊಂಡಿರ್ತಕ್ಕಂಥ ಏಕೈಕ ಟಿ ವಿ ಅಂತ ಅನ್ಸುತ್ತೆ ಒಂದು ಕೋಕಾ ಅಥವಾ Coocaa T V. And ಈ ಒಂದು ಟಿವಿನಲ್ಲಿ ನಿಮಗೆ ಒಂದು ಲೋ ಬ್ಲೂ ಲೈಟ್ ಫೀಚರ್ಸ್ ಕೊಡ್ತಾ ಇದ್ದಾರೆ, ಮತ್ತು ಆಂಟಿ ಫ್ಲಿಕ್ಕರ್ ಕೂಡ ಕೊಡ್ತಾರೆ. ಆಂಟಿ ಫ್ಲಿಕ್ಕರ್ ಅಂತಂದ್ರೆ ನೀವು ನಿಮ್ಮ ಒಂದು ಫೋನ್ನ ಕ್ಯಾಮ್ರಾನ ಓಪನ್ ಮಾಡಿ ಡಿಸ್ಪ್ಲೇ ಮೇಲೆ ಇಟ್ಕೊಂಡಾಗ ಏನಾಗುತ್ತೆ ಅಂದರೆ ನಿಮ್ಗೆ ಯಾವ ರೀತಿ ಒಂದು ಫ್ಲಿಕ್ಕರಿಂಗ್ ಇಶ್ಯೂ ಬರೋದಿಲ್ಲ. ನಿಮ್ಗೆ ನಾರ್ಮಲ್ ಟಿವಿನಲ್ಲಿ ಫ್ಲಿಕ್ಕರಿಂಗ್ ಇಶ್ಯೂ ಬರುತ್ತೆ. ಸೊ ಈ ಒಂದು ಟಿವಿಯಲ್ಲಿ ಆ ಥರ ಆ್ಯಂಟಿ ಫ್ಲಿಕ್ಕರ್, because ಇದು ಸಿಕ್ಸ್ಟಿ ಹರ್ಟ್ಸ್ ಡಿಸ್ಪ್ಲೇ ಆಗಿದೆ, ಆ್ಯಂಟಿ ಫ್ಲಿಕ್ಕರ್ ಜೊತೆಗೆ ಒಂದು ಲೋ ಬ್ಲೂ ಲೈಟ್ ಮತ್ತು I care display ಕೂಡ ಆಗಿದೆ. ಸೊ ಅಂದರೆ ನೀವು ತುಂಬ ಲಾಂಗರ್ ಟೈಮ್ ಒಂದು ಟಿವಿನ ನೋಡ್ತಾ ಇದ್ರು ಕೂಡ ಮಕ್ಕಳಾಗಿರ್ಬೋದು ನೀವು ಆಗಿರ್ಬೋದು ಯಾವುದೇ ರೀತಿ ಒಂದು ಸ್ಟ್ರೈನ್ ಆಗೋದಿಲ್ಲ. ಸೊ ಒಂದು ಓವರಾಲ್ ಆಗಿ ಒಂದು ಕ್ವಾಲಿಟಿ ಕನ್ಸರ್ನ್ ಆಗಿರ್ಬೋದು ಅಥವಾ ಓವರಾಲ್ ಆಗಿ ಒಂದು ಡಿಸೈನ್ ಆಗಿರ್ಬೋದು, I think ಎಲ್ಲನೂ ಕೂಡ ಒಂದು top to bottom. And additional ಒಂದು ಡಿಸ್ಪ್ಲೇ ನಿಮಗೆ. ಸೊ ನಿಮ್ಮ ಒಂದು ರಿಮೋಟ್ ಇಂಟ್ರಾಕ್ಟಿವ್ ಅಲ್ಲಿ ಒಂದು ಲೈಟ್ ಕೂಡ ಕಾಣುತ್ತೆ ನಿಮಗೆ. ಸೊ ಮೈಕ್ನ ನೀವು ಆಫ್ ಆನ್ ಕೂಡ ಮಾಡ್ಕೋಬೋದು ಇನ್ ಕೇಸ್ ನಿಮಗೆ ಗೂಗಲ್ ಅಸಿಸ್ಟೆಂಟ್ ನೀವು ಯೂಸ್ ಮಾಡೋದಿಲ್ಲ ಅನ್ನೋದಾದ್ರೆ. ಸೊ ಜಸ್ಟ್ ಆನ್ ಆಫ್ ಮಾಡಿದಾಗ ನಿಮಗೆ ಇಲ್ಲಿ ಲೈಟ್ ಬ್ಲಿಂಕ್ ಆಗುತ್ತೆ, ಆಫ್ ಆಗಿದೆ ಅಂತ. ಸೊ ಮತ್ತೆ ನೀವು ಆನ್ ಕೂಡ ಮಾಡ್ಕೋಬೋದು. ಸೊ ಇದರಲ್ಲಿ ನಿಮಗೆ ಒಂದೇ ಪವರ್ ಬಟನಲ್ಲಿ ನಿಮಗೆ ನ್ಯಾವಿಗೇಟ್ ಕೂಡ ಮಾಡ್ಬೋದು. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಓಕೆ, ಆಫ್ ಆಯಿತು. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಒಂದು ಫಂಕ್ಷನ್ಸ್ ಕೂಡ ನೀವು ಇಲ್ಲಿಂದ ಆಕ್ಸೆಸ್ ಕೂಡ ಮಾಡ್ಬೋದು. So that's about Coocaa T V. I think ಒಂದು four K L E D T V, ಒಂದು ಫ್ಲಿಪ್ಕಾರ್ಟ್ ಎಕ್ಸ್ಕ್ಲೂಸಿವ್, ಇದೊಂದು ಫ್ಲಿಪ್ಕಾರ್ಟಲ್ಲಿ ಸಿಗುತ್ತೆ. ಸೊ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಚೆಕ್ ಮಾಡ್ಕೋಬೋದು ನೀವು. ಸೊ ಗಿವ್ ಅ ಟ್ರೈ. ಇದರ ಒಂದು ಕಂಪ್ಲೀಟ್ ಡೀಟೇಲ್ಸ್ನ ಇದರ ಒಂದು ಇದರ ಈ ಒಂದು ಟಿ ವಿಯ ಒಂದು ಪರ್ಚೇಸ್ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಪರ್ಚೇಸ್ ಮಾಡೋದು. ನನಗೆ ಅನ್ಸಂಗೆ ಒಂದು ಫಾರ್ಟಿ ತ್ರೀ ಇಂಚಸ್ ನೀವು ನೋಡ್ತಾ ಇದ್ರೆ ನನಗೆ ಆ ಪ್ರೈಸಲ್ಲಿ ಮಾತ್ರ ಒಂದು ಡಬಲ್ ವರ್ತ್ ನನ್ನ ಪ್ರಕಾರ. ಸೊ ನಿಮಗೆ ಅನಿಸುತ್ತೆ ಈ ಒಂದು ಟಿ ವಿ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಇದರ ಒಂದು ಓವರ್ ಆಲ್ ಸ್ಪೆಸಿಫಿಕೇಶನ್ ಡೀಟೇಲ್ಸ್ ನಿಮಗೆಲ್ಲರೂ ಕೂಡ ಗೊತ್ತಾಗಿದೆ. ಏನಾದ್ರು ಡೌಟ್ಸ್ ಇದೆ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ನನ್ನ ಕಡೆಯಿಂದ ಒಂದು ಥಮ್ಸ್ ಅಪ್ ಈ ಒಂದು ಟಿ ವಿಗೆ, especially with this additional feature and remote finding. ಇದೊಂದು ಅಡಿಷ್ನಲ್ ಒಂದು ಓವರಾಲ್ ಆಗಿ ಒಂದು ಬೇರೆ ಟಿ ವಿಸ್ಗಳನ್ನ ಕಂಪೇರ್ ಮಾಡಿದ್ರೆ ಓವರಾಲ್ ಆಗಿ ಒಂದು ಎಂಟರ್ಟೈನ್ಮೆಂಟಿಗೆ ಒಂದು ವೀಕೆಂಡ್ಸ್ಗಳಲ್ಲಿ ಎಸ್ಪೆಷಲಿ ಕರೋಕೆಗೆ ಸೂಪರ್ ಆಗಿದೆ.